ನೆನೆಸ್ಕೊಂಡ್ರೆ ಬೇಜಾರಾಗುತ್ತೆ ನನ್ಗಂತ. ಈ ತರ ಹುಡುಗಿರು ಓಡೋಗಿ ಮದ್ವೆ ಆಗೋದು ನೋಡಿದ್ರೆ ರಕ್ತ ಕೊತ್ತ ಕೊತ್ತ ಅನ್ನುತ್ತೆ. ಎಲ್ರು ಮಕ್ಕಳನ್ನ ನಿಮ್ ತರ ಚೆನ್ನಾಗಿ ಬೆಳೆಸಿಲ್ಲ ಅನ್ಸುತ್ತೆ, ಅದಕ್ಕೆ ಈ ತರ ಮಾಡ್ತಾರೆ ನೋಡಿ.
ಮೀನಾ, ಬೇಜಾರ್ ಮಾಡ್ಕೋಬೇಡ ಕಣೆ.
ಏನೋ ಕೇಶವ ಇದು, ಈ ಮನೇಲಿ 200 ರೂಪಾಯಿ ಖರ್ಚು ಮಾಡೋಕ್ಕೂ ಸ್ವತಂತ್ರ ಇಲ್ವಾ? ಏನ್ ತಿಂದ್ರಿ ಅಂತೆಲ್ಲ ಕೇಳ್ತಿದಾರಲ್ಲೋ ಮಾವ, ನನಗ್ ತುಂಬಾ ಬೇಜಾರಾಯ್ತು, ತುಂಬಾ ಹರ್ಟ್ ಆಯ್ತು.
ಮೀನಾ, ಅಪ್ಪ ಹಾಗೇನೆ, ನೀನ್ ತಪ್ಪು ತಿಳ್ಕೊಬೇಡ. ತನ್ನ ಮಕ್ಕಳು ದಾರಿ ತಪ್ಪಬಾರ್ದು, ಸುಳ್ಳು ಹೇಳ್ಬಾರ್ದು, ಒಂದೊಂದು ರೂಪಾಯಿ ಬೆಲೆನೂ ಗೊತ್ತಿರ್ಬೇಕು ಅಂತ ಹೀಗೆ ಮಾಡ್ತಾರಷ್ಟೇ. ನಮ್ಮನ್ನ ಅವ್ರು ಬೆಳೆಸಿರೋದು ಹೀಗೇನೆ.
ತಗೋ ಕೇಶವ, ಇದನ್ನ ಮಾವನಿಗೆ ಕೊಡು. ನನಗೆ ಚಿಕ್ಕ ವಯಸ್ಸಿಂದ ಅಪ್ಪ ಅಮ್ಮನ ಹತ್ರ ತಿನ್ನೋದಕ್ಕೆ ದುಡ್ಡು ಕೇಳಿ ಅಭ್ಯಾಸ. ಆದ್ರೆ ಅವ್ರು ಯಾವತ್ತೂ ನನಗೆ ತಿನ್ನೋ ವಿಷಯಕ್ಕೆ ಲೆಕ್ಕ ಕೇಳ್ತಿರ್ಲಿಲ್ಲ ಕಣೋ.
ಮೀನಾ, ನೀನೀಗೆಲ್ಲ ಮಾತಾಡಿದ್ರೆ ನನಗೆ ಬೇಜಾರಾಗತ್ತೆ ಕಣೆ. ಅಪ್ಪಂಗೆ ನಾನೇ ಹೇಳಿಲ್ವಾ ಆ ದುಡ್ಡನ್ನ ನನ್ನ ಹೆಂಡತಿಗೋಸ್ಕರ ಖರ್ಚು ಮಾಡಿದ್ದು ಅಂತ? ಅಷ್ಟಕ್ಕೂ ಅಪ್ಪ ಏನು ದುಡ್ಡನ್ನ ವಾಪಸ್ ತಂದ್ಕೊಡಿ ಅಂತ ಹೇಳಿಲ್ಲ. ಅವ್ರ ಉದ್ದೇಶ ಅದಾಗಿರ್ಲಿಲ್ಲ. ಮೊದ್ಲೆಲ್ಲ ದುಡ್ಡು ತಗೊಳ್ಳೋದಕ್ಕೂ ಮುಂಚೆನೆ ಅಪ್ಪನ್ ಕೇಳ್ತಿದ್ದೆ, ಖರ್ಚಾಗಿದ್ದ ದುಡ್ಡಿನ ಲೆಕ್ಕ ಕೊಡ್ತಿದ್ದೆ. ಈಗ ಮಾಡ್ಲಿಲ್ವಲ್ಲ, ಅದಕ್ಕೆ ಅವ್ರಿಗೆ ಸಿಟ್ಟು ಅಷ್ಟೇ.
ಆಗಿದ್ದಕ್ಕೂ ಈಗಿರೋದಕ್ಕೂ ವ್ಯತ್ಯಾಸ ಇರಲ್ವಾ ಕೇಶವ? ಸಂಸಾರ ಅಂತ ಶುರು ಆದ್ಮೇಲೆ ನಮ್ಗೆ ಆದಂತ ಖರ್ಚಿರುತ್ತೆ ಕೇಶವ.
ನಿನಗೆ ನೋವಾಗಿದೆ ಅಂತ ಗೊತ್ತು ಮೀನಾ. ಅಪ್ಪನ ಬದಲು ನಾನು ಸಾರಿ ಕೇಳ್ತೀನಿ. ಮೀನಾ, ನಾನು ಅವತ್ತೇ ನಿನಗೆ ಹೇಳ್ದೆ, ನಮ್ಮ ಅಪ್ಪನ ಮಾತು ಹೊರಟು, ಆದ್ರೆ ಮನ್ಸು ಮನ್ಸು ಮೃದು ಕಣೆ. ಅವ್ರು ಮಾತಾಡೋ ಉದ್ದೇಶನೇ ಬೇರೆ ಇರುತ್ತೆ. ಕೆಲವೊಂದು ವಿಷಯಗಳನ್ನ ಹೇಳಿ ಅರ್ಥ ಮಾಡ್ಸೋದಕ್ಕಾಗಲ್ಲ. ಅದ್ ನಿನ್ಗೆ ಅರ್ಥ ಆಗ್ಬೇಕು ಅಂದ್ರೆ ಅದ್ರದ್ದೇ ಸಮಯ ಬರ್ಬೇಕು, ಅದಕ್ಕೆ ನೀನ್ ಕಾಯ್ಬೇಕು. ನೋಡು, ತುಂಬಾ ಹೊತ್ತು ಸೀರಿಯಸ್ ಆಗಿದ್ದಿದ್ದಾಯ್ತು. ನನ್ ಮುದ್ದು ಅಲ್ವಾ, ಚಿನ್ನ ಅಲ್ವಾ, ನಗೆ ನಗೆ ಪ್ಲೀಸ್ ಕಣೆ, ಸ್ವಲ್ಪನಾದ್ರೂ ಮಾತಾಡೆ.
ನೋಡು ಕೇಶವ, ಹನಿಮೂನ್ ವಿಷಯ ಮಾತಾಡಕ್ಕೆ ಅಂತ ಹೋದ್ವಿ, ಆದ್ರೆ 200 ರೂಪಾಯಿ ವಿಷಯ ತೆಗ್ದು ನನಗೆ ತುಂಬಾ ಬೇಜಾರಾಗಿದೆ. ಈಗ ಹನಿಮೂನ್ ವಿಷಯ ಆನ್ ಆದ್ರೆ ನನ್ ಬೇಜಾರು ಆಫ್ ಆಗುತ್ತೆ.
ಅದಕ್ಕೆ ದೊಡ್ಡವ್ರು ಹೇಳೋದು, ಮಾತು ಬೆಳ್ಳಿ ಮೌನ ಬಂಗಾರ ಅಂತ. ನಿನಗ್ ಹೋಗಿ ಹೋಗಿ ಮಾತಾಡು ಮಾತಾಡು ಅಂತ ಹೇಳಿ ನನ್ ತಲೆ ಮೇಲೆ ನಾನೇ ಕಲ್ಲಾಕಬಿಟ್ಟೆ.
ಕೇಶವ,
ಆಯ್ತು, ನಾಳೆನೆ ಹೋಗಿ ಅಪ್ಪನ ಹತ್ರ ಹನಿಮೂನ್ ಬಗ್ಗೆ ಮಾತಾಡ್ತೀನಿ, ಆಗಿದ್ದಾಗ್ಲಿ.
ನಿಜವಾಗ್ಲೂ?
ಹಾ, ನಿಜವಾಗಿ.
ಯಾಕೆ, ಏನಾಯ್ತು? ಮುನಿಸ್ಕೊಂಡಿದ್ಯಾ? ಮಲ್ಕೋ, ಲೇಟ್ ಆಯ್ತು.
ನನಗೆ ನಿದ್ದೆ ಬರ್ತಿಲ್ಲ.
ಅಂಥದ್ದು ಏನಾಯ್ತು ಈಗ?
ಅಲ್ಲ ರೀ, ಆ 200 ರೂಪಾಯಿ ವಿಷಯನ ನೀವು ಕೇಶವನ್ ಮಾತ್ರ ಕರೆದು ಕೇಳ್ಬೋದಿತ್ತಲ್ಲ. ಅವ್ರ ಹೆಂಡತಿ ಮುಂದೆ ಆ ವಿಷಯ ಬೇಡವಾಗಿತ್ತು ರೀ.
ಯಾರಿದ್ದಾರೆ ಯಾರಿಲ್ಲ ಅಂತೆಲ್ಲ ನೋಡಿ ಮಾತಾಡೋ ಅಭ್ಯಾಸ ನನಗಿಲ್ಲ. ಮಕ್ಕಳಿಗೆ ಹಣಕಾಸಿನ ವಿಚಾರದಲ್ಲಿ ಜವಾಬ್ದಾರಿ ಇರಲಿ ಅನ್ನೋ ಕಾರಣಕ್ಕೋಸ್ಕರ ಹೇಳಿದ್ದು ನಾನು.
ನಿಜ ರೀ, ನಿಮ್ಮ ಉದ್ದೇಶ ನನಗೆ ನನ್ನ ಮಕ್ಕಳಿಗೆ ಚೆನ್ನಾಗಿ ಅರ್ಥ ಆಗತ್ತೆ. ಆದ್ರೆ ಆ ಹುಡುಗಿ ಮನೆಗಿನ್ನೂ ಹೊಸಬ್ಳಲ್ವ ರೀ? ತಿಂದದಕ್ಕೂ ಮಾವ ಲೆಕ್ಕ ಕೇಳ್ಬಿಟ್ರು ಅಂತ ಅವಳು ನೊಂದ್ಕೊಳ್ಳಲ್ವಾ ಹೇಳಿ?
ಅಂದ್ರೆ ನಾನು ಲೆಕ್ಕ ಕೇಳಿದ ತಪ್ಪು, ಅವನು ದುಡ್ಡು ತಗೊಂಡು ವಿಷಯ ಮುಚ್ಚಿಟ್ಟಿದ್ದು ಸರಿ ಅಂತ ನೀನು ಹೇಳ್ತಾ ಇದೀಯಾ?
ಅಯ್ಯೋ ಹಾಗಲ್ಲ ರೀ, ಮದ್ವೆ ಆದ್ಮೇಲೆ ಗಂಡ ಹೆಂಡತಿರಿಗೆ ಅವ್ರದ್ದೇ ಆದ ಕೆಲವು ಖರ್ಚುಗಳಿರುತ್ತಲ್ವಾ, ಅದನ್ನ ನಾವು ಸ್ವಲ್ಪ ಅರ್ಥ ಮಾಡ್ಕೊಂಡ್ರೆ ಒಳ್ಳೇದು ಅಂತ. ನೀವು ಮೀನನ್ನ ಸೊಸೆ ಅಂತ ಒಪ್ಕೊಳ್ದೇ ಇರ್ಬೋದು, ಆದ್ರೆ ಯಾವತ್ತು ಅವಳನ್ನ ಈ ಮನೆ ಒಳಗಡೆ ಬಿಟ್ಕೊಂಡ್ರೋ ಅವತ್ತಿಂದ ಅವಳು ಈ ಮನೇಲಿ ಒಬ್ಳಾದ್ಲಲ್ವಾ? ಅವಳ ಮನ್ಸನ್ನು ನಾವು ಅರ್ಥ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ. ಈಗ ಧನ್ಯನ್ ಮನೆಯಲ್ಲಿ ಧನ್ಯನ್ಗೇನಾದ್ರೂ ಕಡಿಮೆ ಆದ್ರೆ ನಮ್ ಮನ್ಸು ತಡೆಯುತ್ತಾ ಹೇಳಿ? ಆ ಮನೆಯವರು ನಮ್ಮ ಮಗಳನ್ನ ಚೆನ್ನಾಗಿ ನೋಡ್ಕೋಬೇಕು ಅಂತ ನಾವ್ ಆಸೆ ಪಡ್ತೀವ್ ತಾನೆ. ಹಾಗೆ ನಮ್ಮ ಮನೆ ಸೊಸೆ ಅಂತ ಬಂದಾಗ ನಮಗೂ ಅದೇ ಜವಾಬ್ದಾರಿ ಇರ್ಬೇಕಲ್ವ ರೀ? ಒಂದ್ ಹೆಣ್ಣು ತನ್ನ ತವ್ರ ಮನೆನ ಬಿಟ್ಟು ಬರುವಾಗ ಅವಳ ಮನಸ್ಸಿನಲ್ಲಿ ಸಾಕಷ್ಟು ಗೊಂದಲಗಳಿರುತ್ತೆ ರೀ. ನಾನೇನ್ ಮಾಡಿದ್ರೆ ಸರಿ, ಏನ್ ಮಾಡಿದ್ರೆ ತಪ್ಪು, ನನ್ನ ಮಾತಿಂದ ಯಾರ ಮನಸ್ಸಿಗೆ ಬೇಜಾರಾಗುತ್ತೋ, ಯಾರು ನನ್ನ ತಪ್ಪು ತಿಳ್ಕೊಂಡ್ಬಿಡ್ತಾರೋ, ಹೀಗೆ ಅವಳ ಮನಸ್ಸಿನಲ್ಲಿ ತುಂಬಾ ಪ್ರಶ್ನೆಗಳಿರುತ್ತೆ. ಅತ್ತೆ ಮಾವ ಆಗಿ ನಾವು ಅವಳ ಪ್ರಶ್ನೆಗಳನ್ನ ದೂರ ಮಾಡ್ಬೇಕೇ ಹೊರತು ಅವಳ ಮನಸ್ಸಿನಲ್ಲಿರೋ ಗೊಂದಲಗಳನ್ನ ಜಾಸ್ತಿ ಮಾಡಬಾರ್ದಲ್ವಾ? ಅತ್ತೆ ಮಾವ ತಾನೇ ನನ್ ಮೇಲೆ ಮುನಿಸ್ಕೊಂಡ್ರೆ ಏನು, ನನ್ ಜೊತೆ ನನ್ ಗಂಡ ಚೆನ್ನಾಗಿದ್ರೆ ಸಾಕು ಅಂತ ಯೋಚನೆ ಮಾಡ್ತಾರೆ. ಆದ್ರೆ ನಮ್ ಮೀನಾ ಹಾಗಲ್ಲ. ನಾವು ಸಿಟ್ಟು ಮಾಡ್ಕೊಂಡ್ರೆ ನಮಗ್ ಸಮಾಧಾನ ಮಾಡ್ತಾಳೆ, ಮನೆಯಲ್ಲಿ ಎಲ್ಲರೂ ಖುಷಿ ಖುಷಿಯಾಗಿರ್ಬೇಕು ಅಂತ ಆಸೆ ಪಡ್ತಾಳೆ. ಅಷ್ಟೇ ಅಲ್ಲ, ಒಂದಲ್ಲ ಒಂದಿನ ನನ್ನ ಮಾವನ್ ಮನ್ಸು ಗೆದ್ದೇ ಗೆಲ್ತೀನಿ ಅಂತ ಮನಸ್ಸಿನಲ್ಲಿ ಪಣ ತೊಟ್ಟಿದಾಳೆ ರೀ.
ಅಂತವಳ ಮನ್ಸಿಗೆ ನಾವು ಬೇಜಾರ್ ಮಾಡ್ಬೋದಾ? ನೀವೇ ಹೇಳಿ.
ಈಗ ನಾನೇನ್ ಮಾಡ್ಬೇಕು ಹೇಳು? ಈಗಲೇ ಹೋಗಿ ಕ್ಷಮೆ ಕೇಳ್ಬೇಕಾ?
ಅಯ್ಯಯ್ಯೋ, ನೀವು ಕ್ಷಮೆ ಕೇಳ್ಬೇಕು ಅಂತ ನಾನು ಹೇಳ್ತಾ ಇಲ್ಲ ರೀ. ಆದ್ರೆ ನಾಳೆ ಒಂದ್ಸಲ ನೀವು ಮೀನನ ಹತ್ರ ಮಾತಾಡಿ, ಅವಳೆಲ್ಲ ಅರ್ಥ ಮಾಡ್ಕೋತಾಳೆ. ಮಾತಾಡಿ ಅಂದ್ರೆ ಇವಾಗ ನೀವು ನನ್ನ ಹತ್ರ ಹೇಳಿದ್ರಲ್ಲ ರೀ, ಅದೇ ಮಕ್ಕಳಿಗೆ ಜವಾಬ್ದಾರಿ ಬರ್ಲಿ ಅಂತ ನಾನು ಆ ಪ್ರಶ್ನೆ ಕೇಳ್ದೆ ಅಂತ, ಅದನ್ನ ಅವಳಿಗೂ ಒಂದ್ಸತಿ ಅರ್ಥ ಮಾಡಿಸ್ಬಿಟ್ರೆ ಅವಳು ಅರ್ಥ ಮಾಡ್ಕೋತಾಳೆ ರೀ. ರೀ ಸರಿ ತಾನೆ?
ಸರಿ. ಈ ಅಕ್ಕಿ ಸಾಕೇನೋ? ಅದು ಇನ್ನೊಂದು ಬ್ರ್ಯಾಂಡ್ ಇದೆಯಲ್ಲ, ಅದನ್ನೂ ತರಿಸ್ಬಿಡು.
ರೀ ಕಾಫಿ. ಅದೇ ಮೀನಾ ಹತ್ರ ಇವತ್ತು ಮಾತಾಡ್ತೀನಿ ಅಂತ ಹೇಳಿದ್ರಿ.
ಅಪ್ಪ, ಸೆಮಿಸ್ಟರ್ ಫೀಸ್ ಕಟ್ಟಬೇಕಿತ್ತಪ್ಪ.
ಹೌದಪ್ಪ, ನಾನು ಅಷ್ಟೇ.
ಸರಿ.
ಅಪ್ಪ, ಅದು ನಾನು ನಿಮ್ಮ ಜೊತೆ ಸ್ವಲ್ಪ ಮಾತಾಡ್ಬೇಕಿತ್ತಪ್ಪ.
200 ರೂಪಾಯಿ ವಿಷಯ ತಾನೆ, ನಾನೇ ಮಾತಾಡ್ಬೇಕು ಅನ್ಕೊಂಡಿದ್ದೆ.
ಅದಲ್ಲ ಅಪ್ಪ.
ಮತ್ತೇನು?
ಅದು ಅದು
ಮಾವ, ಅದೇನಂತ ನಾನು ಹೇಳ್ತೀನಿ. ನನಗೆ ಸುತ್ತಿ ಬಳಸಿ ಹೇಳೋದಕ್ ಬರಲ್ಲ, ನೇರವಾಗಿ ಹೇಳ್ತೀನಿ. ಅದು ನಾನು ಕೇಶವ ಹನಿಮೂನ್ಗೆ ಹೋಗ್ಬೇಕು ಅಂತ ಅನ್ಕೊಂಡಿದೀವಿ. ಕಳ್ಸ್ಕೊಡ್ತೀರಾ ಮಾವ?
ಕೇಶವ, ಏ ಕೇಶವ, ಬೋರ್ ಆಗ್ತಾ ಇದೆ ಕಣೋ. ಟ್ರಿಪ್ ಅಂದ್ರೆ ಹೀಗ್ ಸಪ್ಪೆ ಸಪ್ಪೆ ಇರುತ್ತಾ ಹೇಳು? ಯಾರು ಮಾತಾಡ್ತಿಲ್ಲ. ಏನೋ ಕೇಶವ ಇದು?
ಗಲಾಟೆ ಮಾಡಿದ್ರೆ ಅಪ್ಪಂಗೆ ಇಷ್ಟ ಆಗಲ್ಲ, ಸಿಟ್ ಮಾಡ್ಕೋ.
ಟ್ರಿಪ್ಪಲ್ಲಿ ಗಲಾಟೆ ಇಲ್ದಿದ್ರೆ ಹೇಗೋ? ಒಂದ್ ಕೆಲ್ಸ ಮಾಡೋಣ, ಅಂತಾಕ್ಷರಿ ಆಡೋಣ.
ಅಂತ್ಯಾಕ್ಷರಿ ಅದೆಲ್ಲ ಆಗಲ್ಲ, ಸುಮ್ ಕೂತ್ಕೋ.
ಏನೇ ಅದು ಕುಸ್ಕುಸು?
ಏನೂ ಇಲ್ಲ ಬಿಡಿಯತ್ತೆ.
ಅಯ್ಯೋ ದೇವ್ರೆ, ನನ್ ಸೊಸೆ ಮುದ್ದುಗೆ ಕೋಪ ಬಂದಿರೋ ಹಾಗಿದೆ. ಏನಾಯ್ತು?
ಹಲೋ ರಮೇಶ, ಹಾ ಹೇಳ. ಹೌದಾ? ಛೇ ಛೇ, ಎಷ್ಟು ಕೊಬ್ಬಿರ್ಬೇಕು ಅವಳಿಗೆ. ಇದಕ್ಕ ಮಗಳು ಮಗಳಂತ ಮೆರೆಸಿದವರು. ಛೇ ಛೇ, ಹಿಂಗ ಆಗ್ಬಾರ್ದಿತ್ತು ಕಣ.
ಡ್ರೈವ್ ಮಾಡ್ಬೇಕಾದ್ರೆ ಫೋನಲ್ಲಿ ಮಾತಾಡಬಾರ್ದು ಅಂತ ಗೊತ್ತಿಲ್ವಾ? ಕಾಲ್ ಕಟ್ ಮಾಡು.
ರಮೇಶ ಮಾಡ್ತೀನಿ ಒಂದ್ ನಿಮಿಷ. ಸಾರಿ ನನ್ನ, ನಿಮ್ಗೆ ದೀನಣ್ಣನ ಪರಿಚಯ ಅಲ್ವಾ? ಅದೇ ಪೆಟ್ರೋಲ್ ಪಂಪ್ ಹತ್ರ ಮನೆ. ಅವ್ರ ಮಗಳು ಯಾವನ ಜೊತೆ ಓಡೋಗಿ ಮದ್ವೆ ಆದ್ಲಂತೆ. ನೆನೆಸ್ಕೊಂಡ್ರೆ ಬೇಜಾರಾಗುತ್ತೆ ನನ್ಗಂತ. ಈ ತರ ಹುಡುಗಿರು ಓಡೋಗಿ ಮದ್ವೆ ಆಗೋದು ನೋಡಿದ್ರೆ ರಕ್ತ ಕೊತ್ತ ಕೊತ್ತ ಅನ್ನುತ್ತೆ. ಎಲ್ರು ಮಕ್ಕಳನ್ನ ನಿಮ್ ತರ ಚೆನ್ನಾಗಿ ಬೆಳೆಸಿಲ್ಲ ಅನ್ಸುತ್ತೆ, ಅದಕ್ಕೆ ಈ ತರ ಮಾಡ್ತಾರೆ ನೋಡಿ. ಎರಡನೇ ಮಗನ ಮದ್ವೆನ ಸದ್ಯಲ್ದಾಗ ಮಾಡ್ಬಿಟ್ರಲ್ವಾ? ಮಾಧವನ್ ಮದ್ವೆ ಮುಂಚೆ ಕೇಶನ್ ಮದ್ವೆ ಏನಕ್ಕೆ ಮಾಡ್ಬಿಟ್ರಿ? ಆದ್ರೂ ಲಕ್ಷಣವಾಗಿರೋ ಸೊಸೆನೆ ತಂದಿದ್ದೀರಿ ಬಿಡಿ. ಕೇಶವನ್ಗೆ ಒಳ್ಳೆ ಜೋಡಿ ನೋಡಿ. ಅದೌದು, ಎಲ್ಲೇ ಹುಡುಗಿ?
ಅಪ್ಪ, ನಂಗಂತೂ ಸಖತ್ ಹೊಟ್ಟೆ ಹಸಿತಾ ಇದೆ. ಬೆಳಗ್ಗೆ ಬೇಗ ಎದ್ದಿದೀವಲ್ಲ, ತಿಂಡಿ ಬೇರೆ ತಿಂದಿಲ್ಲ. ಎಲ್ಲಾದ್ರೂ ಹೇಳಿ ನಿಲ್ಸಿ.
ಪಾಂಡು ಎಲ್ಲಾರು ಒಳ್ಳೆ ಕಡೆ ನೋಡಿ ಗಾಡಿ ನಿಲ್ಸು.
ಅಣ್ಣ. ಸರಿ ನನ್ನ.
ಮೀನಾ, ಅದೆಲ್ಲ ಅಲ್ಲಿ ಇಟ್ಬಿಟ್ಟು ನೀನ್ ಕುತ್ಕೋ ಹೋಗು. ನಾನ್ ಬಡಿಸ್ತೀನಿ, ನೀನ್ ಕುತ್ಕೋ ಹೋಗು.
ಏನಮ್ಮ ಇದು, ಟ್ರಿಪ್ಪಿಗೆ ಬಂದಿದೀವಿ, ಇವತ್ತಾರು ಅಪ್ಪ ಒಳ್ಳೆ ಹೋಟೆಲ್ ಕರ್ಕೊಂಡೋಗಿ ತಿಂಡಿ ತಿನ್ನಿಸ್ತಾರೆ ಅನ್ಕೊಂಡ್ರೆ ಇವತ್ತು ಅದೇ ಬೋರಿಂಗ್ ಪುಳಿಯೋಗರೆನಾ?
ಏ ತರ್ಲೆ, ಬಾಯಿ ಮುಚ್ಕೊಂಡು ತಿನ್ನೆ. ಹೊರಗಡೆ ಊಟ ಒಳ್ಳೇದಲ್ಲ. ಅದು ಅಲ್ಲದೆ ನಿಮ್ ಅಪ್ಪಂಗೆ ಹೊರಗಡೆ ಊಟ ಇಷ್ಟ ಆಗಲ್ಲ ಅಂತ ಗೊತ್ತು ತಾನೆ.
ಗಿರ್ಜಾ, ನೀನು ಬಾ ಕೂತ್ಕೋ.
ಹಾ.
ಪಾ, ನಾವು ಮಡಿಕೇರಿಲಿ ಯಾವ್ಯಾವ ಪ್ಲೇಸಸ್ ಹೋಗ್ತಾ ಇದೀವಿ? ನೀವೇನು ಪ್ಲಾನ್ ಮಾಡಿಲ್ಲ ಅಂದ್ರೆ ಹೇಳಿ, ನಾನು ಎಲ್ಲೆಲ್ಲಿ ಹೋಗ್ಬೇಕು ಅಂತ ಕ್ಲೀನಾಗಿ ಪ್ಲಾನ್ ಮಾಡ್ತೀನಿ.
ಏನು ಬೇಕಾಗಿಲ್ಲ, ನಾವೇನು ಸ್ಕೂಲ್ ಟ್ರಿಪ್ಪ ಹೋಗ್ತಾ ಇದ್ದೀವಿ. ನಾನೆಲ್ಲ ಪ್ಲ್ಯಾನ್ ಮಾಡಿದ್ದೀನಿ, ನೀವು ಸುಮ್ಮನೆ ಇರು.
ಅದೇಪ್ಪ, ಎಲ್ಲೆಲ್ಲಿಗೆ?
ನಾವು ತಲಕಾವೇರಿಗೆ ಹೋಗ್ತಾ ಇದ್ದೀವಿ. ಅದು ಕಾವೇರಿ ಹುಟ್ಟಿದ ಸ್ಥಳ, ತುಂಬ ಪವಿತ್ರವಾದ್ದು.
ಅಪ್ಪ, 3 ದಿವಸ ಇರ್ತೀವಲ್ಲಪ್ಪ, ದೇವಸ್ಥಾನ ಬಿಟ್ಟು ಬೇರೆಲ್ಲೂ ಹೋಗಲ್ವಾ?
ಎಲ್ಲೂ ಇಲ್ಲ, ಇವತ್ತು ಹೋಗ್ತೀವಿ, ರೆಸ್ಟ್ ಮಾಡ್ತೀವಿ, ನಾಳೆ ತಲಕಾವೇರಿಗೆ ಹೋಗ್ತೀವಿ, ನಾಡಿದ್ದು ವಾಪಸ್ಸು ದೊಡ್ಡಬಳ್ಳಾಪುರಕ್ಕೆ ಬರ್ತೀವಿ, ಆಯ್ತಲ್ಲ? ಏನ್ರ ಮುಖ ಮುಖ ನೋಡ್ತಾ ಇದ್ದೀರಾ? ಬೇಗ ತಿನ್ನಿ, ಇನ್ನು 3 ಗಂಟೆ ಬೇಕು ಮಡಿಕೇರಿಗೆ ಹೋಗಕ್ಕೆ.
ಕೇಶವ, ಇದಾ ನಮ್ ಹನಿಮೂನು.
ಮೀನಾ, ಸುಮ್ಮನೆ ತಿನ್ನೆ.
ಎಂತ ಜನ ಆ ವ್ಯಕ್ತಿ, ಬೇಜಾರಾಯ್ತಪ್ಪ ಕೇಳಿ. ಒಂದ್ ನಿಮಿಷ ಕಾಲ್ ಮಾಡ್ತೀನಿ, ಒಂದ್ ನಿಮಿಷ ಒಂದ್ ನಿಮಿಷ. ಏನ್ ಬರ್ದು?
ಏನ್ ಸಾಹೇಬ್ರೆ, ಬೇರೆ ಮನೆ ಸುದ್ದಿ ತಿಳ್ಕೊಳ್ಳೋದ್ರಲ್ಲಿ ಬಿಸಿ ಅನ್ಸುತ್ತೆ?
ಅರ್ಥ ಆಗಿಲ್ಲ. ಅಲ್ಲ ಬಿಟ್ಟಾಕು, ಮದ್ವೆ ಆಯ್ತಂತೆ, ಯಾವಾಗ ಪಾರ್ಟಿ?
ಪಾರ್ಟಿ ಕೊಡ್ಸೋಣ ಪಂಡಣ.
ಹ್ಮ್ ಹ್ಮ್ ಹ್ಮ್
ಈಗ ನೀವು ಡ್ರೈವ್ ಮಾಡ್ಬೇಕಾರೆ ಪಕ್ಕದಲ್ಲಿ ಕೂತಿರೋರು ಗೇರ್ ಹಾಕಿದ್ರೆ ಹೆಂಗನ್ಸತ್ತೆ?
ಹ್ಮ್ ಹ್ಮ್ ಸಿಟ್ಟು ಬರುತ್ತೆ ನಂಗೆ.
ಕರೆಕ್ಟ್ ಅಲ್ವಾ?
ಹಾ, ಉರಿತದೆ.
ಉರಿಯತ್ತಾನೆ. ಪಾಪ ಡ್ರೈವರ್ಗಳಿಗೆ ಎಷ್ಟು ಕೆಲಸ ಇರತ್ತೆ.
ಹ್ಮ್
ಕ್ಲಚ್ ಒತ್ಬೇಕು, ಬ್ರೇಕ್ ಹೊಡಿಬೇಕು, ಆಕ್ಸಿಲೇಟರ್ ಒತ್ಬೇಕು, ಜೊತೆಗೆ ಗೇರು ಚೇಂಜ್ ಮಾಡ್ಬೇಕು, ಸ್ಟೇರಿಂಗು ನೋಡ್ಕೋಬೇಕು, ಅದ್ರ ಜೊತೆಗೆ ಮುಂದೆ ರಸ್ತೆನೂ ನೋಡ್ಬೇಕಲ್ವಾ?
ಹ್ಮ್ ಹ್ಮ್ ಹೌದು. ಹ್ಮ್
ಅದ್ರ ಮಧ್ಯೆ ಈ ಬೇರೆಯವ್ರ ಮನೆ ವಿಷಯಕ್ಕೆ ತಲೆ ಹಾಕೋದ್ ಯಾಕೆ?
ಏನ್ ಹೇಳ್ತಿದ್ಯಾ?
ಅದಾ, ಬೇರೆಯವ್ರು ಡ್ರೈವ್ ಮಾಡ್ಬೇಕಾದ್ರೆ ನಾವು ಗೇರ್ ಚೇಂಜ್ ಮಾಡ್ಬಾರ್ದು ಅಂತ ಹೇಳ್ತಾ ಇದೀನಿ. ಡೈರೆಕ್ಟ್ ಆಗಿ ಹೇಳ್ಬೇಕು ಅಂದ್ರೆ ಅವ್ರ ಮನೆ ವಿಷಯಕ್ಕೆ ತಲೆ ಹಾಕ್ಬಾರ್ದು ಅಂತ ಹೇಳ್ತಿದ್ದೀನಿ.
ತಿಂಡಿ ಆಯ್ತಾ, ಹೊರಡೋಣವಾ?
ಆಯ್ತಣ್ಣ, ಒಂದೇ ನಿಮಿಷ ಕೈ ತೊಳೆದು ಬರ್ತೀನಿ.
ಹಾ, ಓಕೆ. ಬೇಗ ಕೂತ್ಕೊಳ್ರ.
ಅಪ್ಪ, ನಾನು ಮತ್ತೆ ಮಾಧವಣ್ಣ ಮುಂದೆ ಕುತ್ಕೊಳ್ತೀವಪ್ಪ. ರಕ್ಷಾ ಮತ್ತೆ ಅತ್ತಿಗೆ ಹಿಂದೆ ಕುತ್ಕೊಳ್ಳಿ.
ಯಾಕೋ?
ಅದು ಘಾಟ್ ಸೆಕ್ಷನ್ ಅಲ್ವಾಪ್ಪ, ನಂಗೆ ವಾಮಿಟಿಂಗ್ ಪ್ರಾಬ್ಲಮ್ಮು.
ಅಯ್ಯೋ ಹೌದಾ ವಲ್ಲಭ, ನನ್ಗೇನು ತೊಂದ್ರೆ ಇಲ್ಲ, ನಾನು ರಕ್ಷಾ ಹಿಂದೆ ಕೂರ್ತೀವಿ.